ಕಡಲಿನ ಅಲೆಗಳ ತಡೆಯುವೆಯಾ ನೀನು, ಬಿಸಿಲಿನ ಗರಿಗಳ ಹಿಡಿಯುವೆಯಾ ನೀನು ಎಂಬಂತೆ ಕಡಲಿನ ಆಳ ಯಾರಿಗೂ ಸಹಿತ ತಿಳಿದೇ ಇರ್ತಕ್ಕಂತಹ ವಿಷಯ. ಇಂತಹ ಕಡಲಿನಲ್ಲಿ ಅನೇಕ ಜೀವಿಗಳು ಜೀವಿಸ್ತಕ್ಕಂಥದ್ದು ಮತ್ತು ಹಾಗೆ ಈ ಕಡಲನ್ನೇ ನಂಬಿಕೊಂಡಿರ್ತಕ್ಕಂತಹ ಮೀನುಗಾರರು ಸಹಿತ ತಮ್ಮ ವೃತ್ತಿಯನ್ನು ಇಲ್ಲಿ ಕಂಡುಕೊಳ್ತಕ್ಕಂಥದ್ದು. ಇದು ಈ ದೃಶ್ಯ ಇರ್ತಕ್ಕಂತಹದ್ದು ಕಾರವಾರ ಜಿಲ್ಲೆಯ ಭಟ್ಕಳ್ನಲ್ಲಿ. ಈ ಭಟ್ಕಳಿನ ಒಂದು ಭಾಗದಲ್ಲಿ ಕರಿಕಲ್ ಅನ್ನುವಂತಹ ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಶ್ರೀರಾಮ ಕ್ಷೇತ್ರದ ಧ್ಯಾನ ಮಂದಿರ ಇದೆ. ಈ ಶ್ರೀರಾಮ ಕ್ಷೇತ್ರ ಇರ್ತಕ್ಕಂತಹದ್ದು ಈಡಿಗ ಸಮುದಾಯದ ಗುರುಗಳು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಇದೆ. ಈ ದೇವಾಲಯ ತುಂಬ ಸುಂದರವಾಗಿರ್ತಕ್ಕಂತಹ ದೇವಾಲಯ ಇರುವುದರಿಂದ ಈ ದೇವಾಲಯದಲ್ಲಿ ಶ್ರೀರಾಮದೇವರಿಗೆ ಅಭಿಷೇಕಕ್ಕೆ ನೀರು ತೆಗೆದುಕೊಂಡು ಹೋಗುವ ಬಾವಿ ಇದಾಗಿರುತ್ತದೆ. ಸಮುದ್ರದ ತಟದಲ್ಲೇ ಇರುವುದರಿಂದ ತುಂಬ ಸೊಗಸಾಗಿ, ತುಂಬ ಅದ್ಭುತವಾಗಿ ಈ ದೇವಸ್ಥಾನವನ್ನು ಇಲ್ಲಿ ಕಟ್ಟಿದ್ದಾರೆ. ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ತುಂಬ ಶ್ರಮ ವಹಿಸ್ತಕ್ಕಂಥವರು ಈ ಭಾಗದ ಶಾಸಕರಾಗಿರ್ತಕ್ಕಂತಹ, ಮೀನುಗಾರಿಕಾ ಸಚಿವರಾಗಿರ್ತಕ್ಕಂತಹ ಮಂಕಾಳು ವೈದ್ಯರು ಈ ದೇವಸ್ಥಾನವನ್ನು ಕಟ್ಟಿಸಲಿಕ್ಕೆ ಹೆಚ್ಚಿನ ಶ್ರಮ ವಹಿಸಿದ್ದಾರೆ. ಅದು ಸಹಿತ ಸಮುದ್ರದ ತಟದಲ್ಲೇ ಇರುವುದರಿಂದ ಬಂದಂತಹ ಭಕ್ತಾದಿಗಳಿಗೆ ತುಂಬ ಸುಂದರವಾಗಿರ್ತಕ್ಕಂಥ, ಮನಮೋಹಕವಾಗಿರ್ತಕ್ಕಂತಹ ದೃಶ್ಯಗಳನ್ನು ನಾವು ಇಲ್ಲಿ ನೋಡಬಹುದು. ಶ್ರೀರಾಮ ದೇವರ ದೇವಸ್ಥಾನ ಈಗಾಗಲೇ ಧರ್ಮಸ್ಥಳದ ಹತ್ತಿರ ಇರ್ತಕ್ಕಂತಹ ಬೆಳ್ತಂಗಡಿಯ ಪಕ್ಕದಲ್ಲಿರ್ತಕ್ಕಂತಹ ಕನ್ಯಾಡಿಯಲ್ಲಿ ಇರುವಂಥ ಶ್ರೀರಾಮ ದೇವರ ದೇವಸ್ಥಾನದ ಶಾಖಾ ಮಠ ಇದಾಗಿರೋದ್ರಿಂದ ಈ ಶಾಖಾ ಮಠಕ್ಕೂ ಸಹಿತ ಇಲ್ಲಿ ಪ್ರತಿನಿತ್ಯ ಭಜನಾ ಮಂದಿರ, ಭಜನೆಗಳು ನಡೀತಕ್ಕಂತಹದ್ದು. ಈಗಾಗಲೇ ಈ ಮಠದಲ್ಲಿ ಪ್ರಮುಖದಲ್ಲೇ ಪ್ರಮುಖವಾಗಿ ನಾವು ಬಾಗಿಲನ್ನು ದಾಟಿದ ತಕ್ಷಣ ಶ್ರೀರಾಮನ ದರ್ಶನವಾಗುತ್ತೆ. ಶ್ರೀರಾಮ, ಶ್ರೀ ಲಕ್ಷ್ಮಣ, ಮಾತೆಯಾಗಿರ್ತಕ್ಕಂತಹ ಸೀತಾಮಾತೆ ಮತ್ತು ರಾಮನ ಪರಮಭಕ್ತನಾಗಿರ್ತಕ್ಕಂತಹ ಆಂಜನೇಯ ಸ್ವಾಮಿಯ ವಿಗ್ರಹಗಳು ತುಂಬ ಸುಂದರವಾಗಿ ಇರ್ತಕ್ಕಂತಹ ದೃಶ್ಯವನ್ನು ನಾವು ನೋಡ್ಬೋದು.
ಇದು ಕಾರವಾರ ಜಿಲ್ಲೆಯ ಭಟ್ಕಳ ತಾಲೂಕಿನಿಂದ, ಭಟ್ಕಳ ಸಿಟಿಯಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕರಿಕಲ್ಲನ್ನಂತಹ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿದೆ. ಮೂಲವಾಗಿ ಇಲ್ಲಿ ಆತ್ಮಾನಂದ ಸರಸ್ವತಿ ಸ್ವಾಮೀಜಿಗಳ ಶಿಷ್ಯರಾಗಿರ್ತಕ್ಕಂತಹ ಈಗಿನ ಸ್ವಾಮೀಜಿಗಳಾಗಿರ್ತಕ್ಕಂತಹ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ಇದರ ಆಧಿಪತ್ಯವನ್ನು ವಹಿಸಿಕೊಂಡಿದ್ದಾರೆ. ತುಂಬ ಅದ್ಭುತವಾಗಿ ಇಲ್ಲಿ ಬರುವಂತಹ ಭಕ್ತರಿಗೆ ಅನುಕೂಲತೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಸ್ವಾಮಿಗಳು ಕೂಡ್ತಕ್ಕಂಥ ಆಸನವಿದು. ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ರೂಮಿನ ವ್ಯವಸ್ಥೆಯನ್ನು ಸಹಿತ ತುಂಬ ಅದ್ಭುತವಾಗಿ ಸ್ವಾಮೀಜಿಯವರು ಮಾಡಿದ್ದಾರೆ. ನೋಡಲು ತುಂಬ ಆಕರ್ಷಕವಾಗಿರ್ತಕ್ಕಂತಹ ಈ ಮಠದಲ್ಲಿ ಈಗಾಗಲೇ ಈ ಮಾ ಮಠದ ಎದುರುಗಡೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಾಕಷ್ಟು ವಿಶಾಲವಾದಂತಹ ಮೈದಾನ ಇರೋದರಿಂದ ಮತ್ತು ಇದು ಸಮುದ್ರದ ತಟದಲ್ಲೇ ಇರೋದರಿಂದ ಇದು ದೇವಾಲಯದ ಹಿಂದಿನ ಭಾಗ. ಆ ಹಿಂದಿನ ಭಾಗದಲ್ಲೇ ಸಮುದ್ರ ಇರ್ತಕ್ಕಂಥದ್ದು ನೋಡುಗರಿಗೆ ಕಣ್ಮನ ಸೆಳೆಯುತ್ತೆ. ತಾವೆಲ್ಲ ಬಂಧುಗಳು ಸಹಿತ ಈ ನಮ್ಮ ಮಠಕ್ಕೆ ಬಂದು ಶ್ರೀರಾಮದೇವರ ದರ್ಶನ ಪಡೆದುಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಮಠದ ಹಿಂದಿನ ಒಂದು ಭಾಗವನ್ನು ನಾನು ತೋರಿಸ್ತಾ ಇರ್ತಕ್ಕಂಥದ್ದು. ತುಂಬ ಅದ್ಭುತವಾಗಿ ಕಟ್ಟಿರ್ತಕ್ಕಂತಹ ಈ ದೇವಸ್ಥಾನಕ್ಕೆ ತಾವೆಲ್ಲರೂ ಭೇಟಿ ಕೊಡಬೇಕು. ಯಾಕೆಂದರೆ ನಮ್ಮ ಸಮುದಾಯದ ದೇವಾಲಯಗಳು ಕೇವಲ ಎಲೆಯ ಮರೆಯ ಕಾಯಿಯಾಗಿ ಇರಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಚಿತ್ರೀಕರಣವನ್ನು ನಾನು ಮಾಡ್ತಾ ಇದ್ದೀನಿ. ಸುತ್ತಲೂ ಕಡಲು, ಎಲ್ಲಿ ನೋಡಿದರೂ ಕಡಲು, ಪಡುವಣ ಕಡಲಿನ ನೀಲಿಯ ಬಣ್ಣ.
ಎಲ್ಲರಿಗೂ ಎನ್ ಬಿ ಕುಮಾರ್ ಮಾಡುವ ನಮಸ್ಕಾರಗಳು. ಈ ದಿನ ಭಟ್ಕಳ ಟೌನಿನಲ್ಲಿ ಧರ್ಮಸ್ಥಳದ ಶ್ರೀ ರಾಮಕ್ಷೇತ್ರದ ಶಾಖಾ ಮಠ ಭಟ್ಕಳದಲ್ಲಿ ಸ್ಥಾಪನೆಯ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು, ಘನ ಸರ್ಕಾರದ ಮಂತ್ರಿಗಳಾದ ಮಹಾಕಾಳ ವೈದ್ಯರ ಸಹಕಾರದಿಂದ ಇಲ್ಲಿ ಶಾಖಾ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಶಾಖಾ ಮಠವು ಸಮುದ್ರ ಪಕ್ಕದಲ್ಲಿದ್ದು ನೋಡೋಕ್ಕೆ ಬಹಳ ಸುಂದರವಾಗಿ ಕಾಣುತ್ತದೆ. ಭಕ್ತಾದಿಗಳು ಯಾರೇ ಆಗಲಿ ಈ ಭಾಗಕ್ಕೆ ಬಂದು ಈ ಶಾಖಾ ಮಠಕ್ಕೆ ಭೇಟಿ ಕೊಟ್ಟು ಶ್ರೀರಾಮನ ದರ್ಶನವನ್ನು ಮಾಡಿ ಆಶೀರ್ವಾದ ಪಡ್ಕೋಬೇಕಂತ ಅಂತ ಹೇಳಿ ನನ್ನ ಮನವಿ.